ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಐವತ್ತೊಂದು. ಅದಿತಿ ಮೈ ಮರೆತು ವಸಿಷ್ಠನ ಮುಖದ ತುಂಬೆಲ್ಲ ಮುತ್ತುಗಳ ಸುರಿಮಳೆಯನ್ನೇ ಸುರಿಸ್ತಾ ಇದ್ಲು. ತನ್ನನ್ನೇ ತಾನು ಮರೆತು ಅವನನ್ನು ಮುದ್ದಿಸೋಕೆ ಮುಂದಾಗಿದ್ದೋಳು ವಾಸ್ತವಕ್ಕೆ ಬಂದು ಅವನಿಂದ ಎರಡು ಹೆಜ್ಜೆ ಹಿಂದೆ ಸರಿದವಳ ನಡುವನ್ನು ಬಳಸಿ ತನ್ನ ಹತ್ರಕ್ಕೆ ಎಳೆದು ತನಗೆ ಒತ್ಕೊಂಡ ವಸಿಷ್ಠ. ನಿನ್ನನ್ನು ಬಿಟ್ಟಿರೋದು ತುಂಬಾ ಕಷ್ಟ ಅದಿತಿ, ಆದರೆ ಏನು ಮಾಡೋದು, ನೀನು ಕೂಡ ನನ್ನನ್ನು ಒಪ್ತಿಲ್ವಲ್ಲ ಅಂತ ನೋವಲ್ಲೇ ಹೇಳ್ದ. ಬೇಡ ಸರ್, ಇಷ್ಟು ವರ್ಷ ಜೋಪಾನವಾಗಿ ನಿಮ್ಮನ್ನು ಸಾಕಿ ಸಲುಹಿ ಕಷ್ಟದಲ್ಲಿದ್ದಾಗ ಕುಗ್ಗದೆ ಧೈರ್ಯ ಕೊಟ್ಟು ಜನರಿಂದ ಹೀಯಾಳಿಸ್ಕೊಂಡು ತಮ್ಮ ನಡತೆ ಬಗ್ಗೆ ಯಾರು ಎಷ್ಟೇ ಕೆಟ್ಟದಾಗಿ ಮಾತಾಡಿದ್ರೂ ಕೂಡ ಅದನ್ನೆಲ್ಲ ಬದಿಗಿಟ್ಟು ನಿಮ್ಮನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿದ ನಿಮ್ಮ ತಾಯಿ ಮಾತಿಗೆ ಬೆಲೆ ಕೊಟ್ಟು ನೀವು ಅವರ ಆಸೆಯನ್ನು ನೆರವೇರಿಸಿ ಅಷ್ಟೇ ನಿಮ್ಮನ್ನು ಕೇಳ್ಕೊಳ್ಳೋದು ಅಂತ ಹೇಳಿದ್ಲು ಅದಿತಿ. ನೀನು ಹೇಳೋದ್ರಲ್ಲೂ ಅರ್ಥ ಇದೆ ಅದಿತಿ, ಆದರೆ ಇದಕ್ಕೆ ಬೆಲೆಯೇ ಇಲ್ವಾ ನಿನ್ನ ಹತ್ರ ಅಂತ ಅವಳ ಕೊರಳಲ್ಲಿ ಜೋಪಾನವಾಗಿ ಕೂತಿದ್ದ ತಾಳಿಯನ್ನು ತೆಗೆದು ಅವಳ ಮುಖದ ಮುಂದೆ ತೋರಿಸ್ದ. ಇದಕ್ಕೆ ನಾನು ಬೆಲೆ ಕೊಡದೆ ಇದ್ದಿದ್ರೆ ನೀವು ಕಟ್ಟಿದ ಮಾಂಗಲ್ಯ ಎಂದೋ ನನ್ನ ಕೊರಳಿಂದ ಕಳಚ್ತಾ ಇತ್ತು ಸರ್, ನಾನು ಇದಕ್ಕೆ ಬೆಲೆ ಕೊಟ್ಟಿದ್ದೀನಿ ಅಂತ ಅಂದ್ಲು ಅದಿತಿ. ಇಬ್ಬರ ನಡುವೆಯೂ ಮತ್ತೆ ಮೌನ ಆಳಿತು. ಕೊನೆಗೆ ಮೌನ ಮುರಿದ ಅದಿತಿ, ಸರ್ ಮಲ್ಗೋಣ ಬನ್ನಿ ಅಂತ ಕರ್ಕೊಂಡು ಬಂದ್ಲು. ಅವನ ಕೈಯಲ್ಲಿ ತನ್ನ ಕೈಯನ್ನು ಬೆಸೆದು ಬೆಡ್ ಮೇಲೆ ಕೂರಿಸ್ದೋಳು, ಸರ್ ನಾನು ನೋಡ್ದಂತೆ ಸುನಿಲಣ್ಣ ತುಂಬಾ ಒಳ್ಳೆಯವರು, ಮನಸಾರೆ ವಾರುಣಿಯನ್ನು ಮೆಚ್ಚಿದ್ದಾರೆ ಕೂಡ. ಅದು ಅಲ್ಲದೆ ಸಭ್ಯರಂತೆ ಬಂದು ಮನೆಯಲ್ಲೇ ಹೆಣ್ಣು ಕೇಳೋದಾಗಿ ಮಾತಾಡಿದ್ದಾರೆ. ವಾರುಣಿಯ ಹಿಂದೆ ಸುತ್ತೋದಾಗಲಿ ಪಾರ್ಕು ಸಿನಿಮಾ ಹೋಟೆಲ್ ಅಂತೆಲ್ಲ ಓಡಾಡೋದಾಗಲಿ ಮಾಡಿಲ್ಲ. ಇದು ನನ್ನ ಕಡೆಯಿಂದ ನಾನು ಹೇಳ್ತಾ ಇರೋ ಮಾತುಗಳು ಅಷ್ಟೇ. ನಿಮಗೆ ಇನ್ನೂ ಅವರ ಬಗ್ಗೆ ಅನುಮಾನ ಇದ್ದರೆ ನೀವೇ ಅವರ ಹಿಂದೆ ಗೊತ್ತಿರೋರನ್ನು ಬಿಟ್ಟು ಅವರ ಬಗ್ಗೆ ತಿಳ್ಕೊಳ್ಳಿ, ಇದ್ರ ಮೇಲೆ ನಿಮ್ಮಿಷ್ಟ ಅಂತ ಹೇಳಿದ್ಲು ಅದಿತಿ. ಈಗಲೂ ಹೇಳ್ತಾ ಇದ್ದೀನಿ ಸರ್, ವಾರುಣಿಗೆ ಸುನಿಲ್ ಅಣ್ಣನಂತಹ ಒಳ್ಳೆಯ ಹುಡುಗ ಬಿಟ್ಟು ಬೇರೆ ಯಾರೂ ಅವಳಿಗೆ ಸೂಟ್ ಆಗಲಾರರು ಅಂತ ಅರ್ಧ ಸತ್ಯ ಮತ್ತು ಅರ್ಧ ಸುಳ್ಳನ್ನು ಹೇಳ್ದೋಳು ವಸಿಷ್ಠನ ಮನಸ್ಸಿಗೆ ಸುನಿಲ್ ಅನ್ನೋ ಹೆಸರನ್ನು ಹಾಕಿದ್ಲು. ಈಗ ವಸಿಷ್ಠ ಯೋಚನೆ ಮಾಡಬೇಕಿತ್ತು ಅವನ ಬಗ್ಗೆ ಅಷ್ಟೆ. ಆಯಿತು ಅದಿತಿ, ನೀನು ಹೇಳ್ದಂತೆ ಆಗಲಿ. ಯಾರನ್ನೂ ಅವರ ಹಿಂದೆ ಬಿಟ್ಟು ಪತ್ತೇದಾರಿಕೆ ಕೆಲಸ ಮಾಡೋದಿಲ್ಲ. ಅವರನ್ನೇ ಒಂದ್ಸರ್ತಿ ನೇರವಾಗಿ ಭೇಟಿ ಮಾಡಿ ನನ್ನ ತಂಗಿ ಬಗ್ಗೆ ಇರೋ ಅಭಿಪ್ರಾಯವನ್ನು ಕೇಳ್ತೀನಿ. ನಂತರ ವಾರುಣಿಗೂ ಕೂಡ ಇದ್ರ ಬಗ್ಗೆ ಕೇಳ್ತೀನಿ. ಇಬ್ಬರು ಒಪ್ಪಿದ್ರೆ ಶಾಸ್ತ್ರದ ಪ್ರಕಾರವೇ ಅವರಿಬ್ಬರ ಮದುವೆ ಆಗಲಿ. ಯಾಕಂದರೆ ನನ್ನ ಅಮ್ಮನಿಗೂ ಕೂಡ ಶಾಸ್ತ್ರ ಸಂಪ್ರದಾಯಗಳ ಮೇಲೆ ಅಪಾರವಾದ ನಂಬಿಕೆ ಇದೆ. ಅವರ ನಂಬಿಕೆಗೆ ಪೆಟ್ಟು ಕೊಡೋದು ಬೇಡ ಅಂತ ಹೇಳಿದಾಗ ಅದಿತಿ ಮನಸ್ಸು ನಿರಾಳವಾಯಿತು.
ನಾಳೆ ಮನೆಗೆ ಹೋಗಿ ಮೊದಲು ವಾರುಣಿಗೆ ಈ ವಿಷಯವನ್ನು ತಿಳಿಸಿ ಸುನಿಲ್ ಅಣ್ಣನಿಗೂ ಕೂಡ ಈ ವಿಷಯವನ್ನು ತಿಳಿಸ್ಬೇಕು ಅಂತ ಅಂದ್ಕೊಂಡ್ಲು ಅದಿತಿ. ವಸಿಷ್ಠ ಮಲಗ್ದೋನು ಅದಿತಿಗೆ ಅವನ ಪಕ್ಕವೇ ಜಾಗ ಕೊಡಲು, ಸರ್ ಅದು ಅಂತ ಏನೋ ಹೇಳೋಕೆ ತಡವರಿಸ್ತಾ ಅವನ ಪಕ್ಕದಲ್ಲೇ ಮಲಗೋಕೆ ಮುಜುಗರ ಪಡ್ತಾ ಇದ್ಲು. ಅವಳ ಮುಜುಗರವನ್ನು ಅರಿತೋನು ಅವಳ ಹತ್ತಿರ ಬಂದು, ಇದು ನಿನ್ನ ಕೊರಳಲ್ಲಿ ಇರೋವರೆಗೂ ನಾನೇ ನಿನ್ನ ಗಂಡ, ನೀನೇ ನನ್ನ ಹೆಂಡತಿ. ಗಂಡ ಹೆಂಡತಿ ಮಧ್ಯೆ ಮಿಲನ ಆಗದೇ ಇದ್ದರೂ ಗಂಡ ಹೆಂಡತಿ ಸಂಬಂಧ ಕೊನೆವರೆಗೂ ಇರುತ್ತೆ ಅಲ್ವಾ ಅದಿತಿ ಅಂತ ಕೇಳ್ದೋನು ತನ್ನ ತೋಳಲ್ಲಿ ಅವಳನ್ನು ಬೆಚ್ಚಗೆ ಮಲಗಿಸ್ಕೊಂಡು ತಪ್ಕೊಂಡ. ಅವಳಿಗೂ ಕೂಡ ವಸಿಷ್ಠನನ್ನು ಬಿಟ್ಕೊಡೋಕೆ ಮನಸ್ಸಿರಲಿಲ್ಲ. ಆದರೂ ಪರಿಸ್ಥಿತಿ ತನ್ನಿಂದ ಇಂತಹ ಕೆಲಸ ಮಾಡಿಸಿದೆ ಅಂತ ಅವನ ಎದೆ ಮೇಲೆ ಮಲಗಿ ಅವನ ಎದೆ ಬಡಿತವನ್ನು ಕೇಳುತ್ತಾ ನೆಮ್ಮದಿಯ ನಿದಿರೆಗೆ ಜಾರದ್ಲು. ಆದರೆ ಇಂದು ಅವಳ ಮಾತುಗಳು ವಸಿಷ್ಠನ ಮನಸ್ಸಿಗೆ ಹೊಕ್ಕಿದ್ದರಿಂದ ವಸಿಷ್ಠ ನಿದ್ದೆ ಹಾರಿ ಹೋಗಿತ್ತು. ಅದಿತಿಗೂ ನನ್ನ ಮೇಲೆ ಮನಸ್ಸಿದೆ ಅನ್ನೋದಂತೂ ಅವನಿಗೆ ತಿಳಿದಿತ್ತು. ಮೊದಲಿಗೆ ನಾನು ನನ್ನ ಮದುವೆ ವಿಚಾರವಾಗಿ ನನ್ನ ಅತ್ತೆ ಮಗಳ ಹತ್ರನೇ ಮಾತಾಡೋದು ಸರಿ. ಅಮ್ಮನ ಹತ್ರ ಹೇಳಿದ್ರೆ ನೊಂದ್ಕೋಬೋದು. ಅವಳಾಗಿ ಅವಳೇ ಈ ಮದುವೆ ಬೇಡ ಅಂತ ಹೇಳಿದ್ರೆ ಅಮ್ಮನಿಗೆ ಬೇರೆ ದಾರಿ ಇರೋದಿಲ್ಲ ಅಂತ ಅಂದುಕೊಂಡವನ ಮನಸ್ಸು ಹಗುರ ಆದಾಗ ನಿದ್ದೆಗೆ ಜಾರ್ದ. ಮಾರನೇ ದಿನ ನಸುಕಿನಲ್ಲೇ ಎದ್ದ ಅದಿತಿ ಮನೆಗೆ ಹೋಗೋಕೆ ತಡ ಆಗುತ್ತೆ ಅಂತ ಎದ್ದೋಳು ವಸಿಷ್ಠನನ್ನು ನೋಡಿದ್ಲು. ಅವನು ಮುದ್ದಾಗಿ ಮಲಗಿದ್ದ. ಅವನ ಮುಂದಲೆಯ ಕೂದಲು ಹಣೆ ಮೇಲೆ ಜಾರಿ ಫ್ಯಾನ್ ಗಾಳಿಗೆ ಹಾರಾಡ್ತಾ ಇತ್ತು. ಅದನ್ನು ನಿಧಾನವಾಗಿ ಸರಿಸ್ದೋಳು ಹಣೆಗೆ ಮುತ್ತಿಟ್ಲು. ವಾಶ್ರೂಮ್ಗೆ ಹೋದೋಳು ಫ್ರೆಶಪ್ ಆಗಿ ಹಿಂದಿನ ದಿನ ಕಳಚಿದ್ದ ಸೀರೆಯನ್ನು ಒಗೆದು ಹಾಕಿದ್ಲು. ಅದು ಒಣಗಿದ್ದಿದ್ರಿಂದ ಸ್ನಾನ ಮಾಡಿ ಪುನಃ ಅದೇ ಸೀರೆಯನ್ನು ಉಟ್ಟು ರೆಡಿಯಾಗಿ ಅಡುಗೆ ಮನೆಗೆ ಹೋಗಿ ಕಾಫಿ ಮಾಡಿ ತಂದು ವಸಿಷ್ಠನನ್ನು ಎಬ್ಸಿದ್ಲು. ನಿಧಾನವಾಗಿ ಕಣ್ಣು ಬಿಟ್ಟ ವಸಿಷ್ಠನಿಗೆ ತನ್ನ ಮುಂದೆ ಇದ್ದ ದಂತದ ಗೊಂಬೆಯನ್ನು ಮುದ್ದಿಸದೆ ಇರೋಕೆ ಆಗಲಿಲ್ಲ. ಅವಳನ್ನು ತನ್ನ ಹತ್ರ ಎಳ್ಕೊಂಡು ಅವಳ ಕೆನ್ನೆಗೆ, ಹಣೆಗೆ, ಕಣ್ಣುಗಳಿಗೆ, ಮೂಗಿಗೆ, ಗಲ್ಲಕ್ಕೆ ಅಂತ ಬಿಡಿ ಬಿಡಿಯಾಗಿ ಮುತ್ಕೊಡ್ತಾ ಇದ್ದ. ಅವನ ಪ್ರತಿ ಮುತ್ತಿಗೂ ಅವಳ ಮುಖ ನಾಚಿಕೆಯಿಂದ ಕೆಂಪಾಗ್ತಾ ಇತ್ತು. ಸರ್ ಪ್ಲೀಸ್ ಮನೆಗೆ ಹೋಗಬೇಕು ಅಂತ ಹೇಳಿದಾಗ ಮನಸ್ಸಿಲ್ಲದೆ ಇದ್ದರೂ ಅವಳನ್ನು ತನ್ನ ತೆಕ್ಕೆಯಿಂದ ಬಿಟ್ಟು ಅವಳು ಕೊಟ್ಟ ಕಾಫಿಯನ್ನು ಕುಡ್ದ. ಸರ್ ನಾನು ಈಗ ಮನೆಗೆ ಹೇಗೆ ಹೋಗಲಿ ಅಂತ ಕೇಳಿದ್ಲು. ನಾನೇ ಇದ್ದೀನಲ್ಲ ಅದಿತಿ, ನಾನೇ ಬಿಟ್ಟು ಬರ್ತೀನಿ ಅಂದಾಗ, ನೀವು ಮನೆಯಲ್ಲಿ ಬೇರೆ ಎಲ್ಲಿಗೋ ಹೋಗೋದಾಗಿ ಹೇಳಿದ್ದೀರಾ ಅಲ್ವಾ? ಅದು ಅಲ್ಲದೆ ನಾನು ನನ್ನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮನ ಜೊತೆ ಹೋಗಿದ್ದೀನಿ ಅಂತ ಹೇಳಿದ್ದೀರಾ ತಾನೇ? ಯಾರಾದರೂ ನಮ್ಮಿಬ್ಬರನ್ನ ಒಟ್ಟಿಗೆ ನೋಡಿದ್ರೆ ಅಂತ ಕೇಳಿದಾಗ, ಅದಕ್ಕೆಲ್ಲ ನೀನು ಭಯ ಪಡಬೇಡ, ಏನೇ ಬಂದರೂ ಅದನ್ನು ನಾನು ನಿಭಾಯಿಸ್ತೀನಿ ಅಂತ ಹೇಳ್ದೋನು ಫ್ರೆಶಪ್ ಆಗಿ ಅಡುಗೆಯವರು ಮಾಡಿಟ್ಟಿದ್ದ ತಿಂಡಿಯನ್ನು ಇಬ್ಬರು ತಿಂದು ಮನೆಯ ಕಡೆಗೆ ನಡೆದ್ರು.
ಫೋನಲ್ಲಿ ಮಾತಾಡಿದ್ರೂ ಸಮಾಧಾನ ಆಗದ ಗಜಲಕ್ಷ್ಮಿ ಅವರು ಲಾಯರನ್ನು ಭೇಟಿ ಮಾಡೋಕೆ ಅವರ ಆಫೀಸಿಗೆ ಬಂದಿದ್ದರು. ಅವರನ್ನು ಮೀಟ್ ಮಾಡಿದಾಗ ಲಾಯರ್ ಹೇಳಿದ್ದು ಅದನ್ನೇ. ಗಜಲಕ್ಷ್ಮಿ ಮೇಡಮ್, ನಾನು ನಿನ್ನೆ ನಿಮ್ಮ ಮಗ ಮತ್ತು ಸೊಸೆ ಹತ್ರ ಮಾತಾಡಿದೆ. ಇಬ್ಬರಿಗೂ ಡಿವೋರ್ಸ್ ತಗೊಳ್ಳೋದ್ರಲ್ಲಿ ಯಾವುದೇ ಆಕ್ಷೇಪ ಇರಲಿಲ್ಲ. ಅದು ಅಲ್ಲದೆ ಆ ಹುಡುಗಿ ಓದಿದಾಳೆ ಕೂಡ. ಮುಂದೆ ಅವಳ ಒಂಟಿ ಜೀವನಕ್ಕೂ ಕೂಡ ಸಾಕಷ್ಟು ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ಒಂದು ವರ್ಷದವರೆಗೂ ಡಿವೋರ್ಸ್ ಅರ್ಜಿ ಸಲ್ಲಿಸೋಕೆ ಸಾಧ್ಯ ಆಗೋದಿಲ್ಲ. ಭೂಮಿಯನ್ನು ಖರೀದಿ ಮಾಡಿ ನಂತರ ನಿನಗೆ ಅದರ ಹಣವನ್ನೇ ಕೊಡ್ತೀನಿ, ಈಗಲೇ ಅರ್ಜಿ ಹಾಕೋಣ ಅಂತ ಅಂದಾಗ ಅವಳು ಅದಕ್ಕೆ ಒಪ್ಪಲಿಲ್ಲ. ನನ್ನ ತಂದೆ ನನಗೆ ಅಂತ ಕೊಟ್ಟು ಹೋಗಿರೋ ಕೊನೆ ಆಸ್ತಿ ಅದು, ಅದನ್ನು ನಾನು ಉಳಿಸ್ಕೊಳ್ಳೇಬೇಕು. ನಿಮಗೆ ಇಷ್ಟು ಕಷ್ಟ ಆದರೆ ಹೇಳಿಬಿಡಿ, ನಾನು ಎಲ್ಲಾದರೂ ಬೇರೆ ಕಡೆ ಉಳ್ಕೋತೀನಿ, ನೀವು ಮದುವೆ ಆಗಿ ನನ್ನದೇನು ಅಭ್ಯಂತರ ಇಲ್ಲ ಅಂತ ಹೇಳಿದಾಗ ವಸಿಷ್ಠ ಕೂಡ ಏನೊಂದು ಮಾತಾಡಿರಲಿಲ್ಲ ಮೇಡಮ್. ವಸಿಷ್ಠ ಅದಿತಿ ಅವರ ಗಂಡ ಅಂತ ಅವರ ಹೆಸರಿಗೆ ಕೂಡ ಆ ಭೂಮಿಯನ್ನು ಬರೆಯೋಕೆ ಸಾಧ್ಯ ಇಲ್ಲ. ಅದಿತಿ ಮತ್ತು ನಿಮ್ಮ ಮಗ ಇಬ್ಬರು ಒಂದು ವರ್ಷದವರೆಗೂ ಏನು ಮಾಡುವಂತಿಲ್ಲ ಮೇಡಮ್. ಹಾಗಾಗಿ ನಾವು ಕೂಡ ಕೈ ಚೆಲ್ಲಿ ಕೂತಿದ್ದೀವಿ. ಈಗ ಇರೋದು ಒಂದೇ ದಾರಿ, ಅವರಿಬ್ಬರು ಪರಸ್ಪರ ಒಪ್ಪಿಗೆಯ ಮೇಲೆ ಡಿವೋರ್ಸ್ ಅರ್ಜಿ ಸಲ್ಲಿಸೋಕೆ ಒಂದು ವರ್ಷ ಕಾಯಲೇಬೇಕು. ಹೇಗಿದ್ರೂ ಈಗ ಅವರು ಎರಡು ತಿಂಗಳು ಕಳೆದಿದ್ದಾರೆ, ಇನ್ನು ಹತ್ತರಿಂದ ಹನ್ನೊಂದು ತಿಂಗಳು ಕಳೆದ ನಂತರನೇ ನಾವು ಕೂಡ ಅರ್ಜಿಯನ್ನು ಹಾಕೋಕೆ ಸಾಧ್ಯ ಆಗೋದು. ಆಗ ಅದಿತಿ ಅವರ ಹೆಸರಿಗೆ ಅವರ ಜಾಗ ಬಂದಿರುತ್ತೆ. ಆಗ ಅವರು ಸ್ವಂತ ನಿರ್ಧಾರವನ್ನು ತಗೋಬೋದು. ಆಗ ಬೇಕಾದರೆ ವಸಿಷ್ಠ ಅವರಿಗೆ ಜಾಗವನ್ನು ಬರ್ಕೊಟ್ಟು ಹಣವನ್ನು ಕೂಡ ಪಡಿಬೋದು ಅಂತ ಎಲ್ಲವನ್ನು ವಿವರವಾಗಿ ತಿಳಿಸಿದ್ರು. ಗಜಲಕ್ಷ್ಮಿ ಅವರಿಗೂ ಇಷ್ಟೇ ದಿನ ಕಾದಿದ್ದೀವಿ, ಇನ್ನು ಒಂದು ವರ್ಷ ಕಾಯೋದು ದೊಡ್ಡದಲ್ಲ. ಅಷ್ಟರಲ್ಲಿ ನಮ್ಮ ಭಾವಿ ಸೊಸೆ ಕೂಡ ಮನೆಗೆ ಬಂದು ಸಾಕಷ್ಟು ಹೊಂದ್ಕೊಂಡಿರ್ತಾಳೆ. ಆಗ ನನಗೂ ಅವಳನ್ನು ಮನೆ ಸೊಸೆಯಾಗಿ ಮಾಡ್ಕೊಳ್ಳೋದು ಕಷ್ಟ ಅಲ್ಲ ಅಂತ ಅಂದ್ಕೊಂಡು, ಸರಿ ಲಾಯರ್ ಸಾಹೇಬ್ರೆ, ನಾನಿನ್ನು ಹೊರಡ್ತೀನಿ ಅಂತ ಮನೆಗೆ ಹೊರಟರು. ಗಜಲಕ್ಷ್ಮಿ ಅವರು ಮನೆಗೆ ಬರೋ ಮುನ್ನಾನೇ ವಸಿಷ್ಠ ಬೇರೆ ದಾರಿಯಿಂದ ತನ್ನ ಮನೆಯ ಹತ್ತಿರದ ರೋಡಲ್ಲಿ ಅದಿತಿಯನ್ನು ಇಳಿಸ್ದೋನು ಆಫೀಸಿನ ಕಡೆಗೆ ಹೊರಟ. ಅದಕ್ಕೂ ಮೊದಲು ತನ್ನ ಅಮ್ಮನಿಗೆ ಕಾಲ್ ಮಾಡಿ ವಿಚಾರಿಸ್ಕೊಂಡ. ಆಗ ಅವರು ಇಲ್ಲೇ ದೇವಸ್ಥಾನಕ್ಕೆ ಬಂದಿದ್ದೆ, ಈಗ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಸುಳ್ಳನ್ನು ಹೇಳಿದರು. ಲಾಯರ್ ಆಫೀಸಿಗೆ ಹೋಗಿದ್ದೆ ಅಂತ ಅಂದರೆ ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ವಾ ಅಮ್ಮ ಅಂತ ವಸಿಷ್ಠ ತನ್ನ ಅಮ್ಮನಿಗೆ ಪ್ರಶ್ನಿಸಿದ್ರೆ ಆಗ ನನಗೆ ಉತ್ತರಿಸೋಕೆ ಮಾತುಗಳೇ ಬರೋದಿಲ್ಲ ಅಂತ ಸುಳ್ಳನ್ನು ಹೇಳಿದರು ಗಜಲಕ್ಷ್ಮಿಯವರು.
ಮನೆಗೆ ಬಂದ ಅದಿತಿ ದಾನು ಅವರನ್ನು ಗಟ್ಟಿಯಾಗಿ ತಬ್ಬಿ ತನ್ನ ದುಃಖವನ್ನು ಮನಸ್ಸಿನಲ್ಲೇ ಹೊರಹಾಕಿದ್ಲು. ಆದರೆ ಅವಳ ಮನಸ್ಸಲ್ಲಿ ಯಾವುದೋ ದುಃಖ ಇದೆ ಅಂತ ಊಹಿಸದೇ ಇರಲಿಲ್ಲ ದಾನು ಅವರು. ಹೆತ್ತು ಹೊರದೇ ಇದ್ದರೂ ತಾಯಿಯ ಮಮತೆ, ವಾತ್ಸಲ್ಯ ಎಲ್ಲರಿಗೂ ಒಂದೇ. ಬಹುಶಃ ಅವಳ ಚಿಕ್ಕಪ್ಪ ಚಿಕ್ಕಮ್ಮ ಏನೋ ಚುಚ್ಚಿ ಮಾತಾಡಿರ್ಬೋದು ಅಂತ ಊಹಿಸಿದ ದಾನು ಅವರು ತಮ್ಮಿಂದ ಆದಷ್ಟು ಅವಳಿಗೆ ಬೆನ್ನನ್ನು ಸವರಿ ಸಮಾಧಾನ ಮಾಡಿ ಕುಡಿಯೋಕೆ ಕಾಫಿ ಕೊಟ್ಟರು. ಅದಿತಿಯ ದುಃಖ ಸ್ವಲ್ಪ ಕಡಿಮೆ ಆದ ನಂತರ ಕೆಲಸದಲ್ಲಿ ತನ್ನನ್ನು ತಾನು ಮುಳುಗಿಸಿಕೊಂಡೋಳು ಕೆಲಸದ ಕಡೆ ಗಮನ ಹರಿಸಿದ್ಲು. ವಸಿಷ್ಠನ ಜೊತೆಗೆ ಕಳೆದ ದಿನ ಅವಳಿಗೆ ಮರೆಯುವಂತೆ ಆಗಿರಲಿಲ್ಲ. ಯಾಕಂದರೆ ಅಷ್ಟು ಗಂಟೆಗಳಲ್ಲಿ ಅವಳ ಮನಸ್ಸಿನ ದುಗುಡ, ಅನುಮಾನ, ಮಾತುಗಳು, ಅಭಿಪ್ರಾಯ ಎಲ್ಲವನ್ನ ಹೊರಹಾಕಿದ್ಲು ಮತ್ತು ಎಲ್ಲದಕ್ಕೂ ಉತ್ತರವನ್ನು ಕಂಡುಕೊಂಡಿದ್ಲು. ಹಾಗಾದರೆ ವಸಿಷ್ಠ ಮತ್ತು ಅದಿತಿ ಇಬ್ಬರು ಒಂದು ವರ್ಷ ಆದ ನಂತರ ಬೇರೆ ಆಗ್ತಾರಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ ಕಥೆ ಮುಂದುವರಿಯುತ್ತೆ. ಧನ್ಯವಾದಗಳು.